ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಯದ್ದಲದೊಡ್ಡಿ ಗ್ರಾಮದ ಮನೆಗಳಲ್ಲಿ ಭೂಕುಸಿತ, ಪ್ರಾಣಾಪಾಯದಿಂದ ಪಾರು. ಡಿಸೆಂಬರ್ ಒಂದರಿಂದ ಕೇಂದ್ರ ಸಚಿವರ ಮನೆಯ ಮುಂದೆ ಬಿಸಿಯೂಟ ನೌಕರರ ಅನಿರ್ದಿಷ್ಟ ಹೋರಾಟ. ಸಿದ್ಧಪರ್ವತ ಅಂಬಾಮಠದ ಅಂಬಾದೇವಿ ದೇವಸ್ಥಾನದ ನಿರ್ಮಾಣದಲ್ಲಿ ಗೊಂದಲ, ಕೋಟ್ಯಾಂತರ ರೂಪಾಯಿ ಪೋಲು, ಹೊಣೆಯಾರು? ವಾರ್ಷಿಕ ಕರಡು ಅಭಿವೃದ್ಧಿ ಅನುಮೋದನೆ ಕ್ರಿಯಾ ಯೋಜನೆ ಸಭೆ, ಕೆಲ ಅಧಿಕಾರಿಗಳು ಗೈರು. ವಿಕಲಚೇತನರ ಕಲ್ಯಾಣ ಕಾಮಗಾರಿಗೆ ಮೀಸಲಿಟ್ಟ ಅನುದಾನ ಪಿಡಿಒ ಜೆಇ ದುರ್ಬಳಕೆ ಆರೋಪ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ತಾಲೂಕಿನ ಯದ್ದಲದೊಡ್ಡಿ ಗ್ರಾಮದ ಐದಾರು ಮನೆಗಳಲ್ಲಿ ದಿಢೀರ್ನೆ ಭೂಕುಸಿತ ಕಳೆದ ವಾರ ಉಂಟಾಗಿದೆ. ಮನೆಗಳ ಒಳಗೆ ಈ ಕುಸಿತದ ಪರಿಣಾಮ ಹತ್ತರಿಂದ ಹದಿನೈದು ಅಡಿ ಆಳಕ್ಕೆ ಗುಂಡಿ ಬಿದ್ದು, ಗುಂಡಿಯಲ್ಲಿ ಮನೆಯಲ್ಲಿರುವ ಕುಟುಂಬಸ್ಥರು ಸಿಕ್ಕಿಕೊಂಡಾಗ ನೆರೆಹೊರೆಯ ಸಹಾಯದಿಂದ ಮೇಲಕ್ಕೆ ಬಂದ ಬಗ್ಗೆ ಆತಂಕದಲ್ಲಿರುವವರು ಮಾಹಿತಿ ನೀಡಿದರು. ಅಧಿಕಾರಿಗಳು ಆಗಮಿಸಿ ಕಾರಣ ಕಂಡುಹಿಡಿದು ಸಮಸ್ಯೆಗೆ ಪರಿಹಾರ ಸೂಚಿಸಬೇಕೆಂಬುದು ಗ್ರಾಮಸ್ಥರ ಮನವಿಯಾಗಿದೆ.
ವಿಷಯ ತಿಳಿದು S NEWS ತಂಡ ಗ್ರಾಮಕ್ಕೆ ಭೇಟಿ ನೀಡಿದಾಗ ಮನೆಯಲ್ಲಿ ಗುಂಡಿ ಬಿದ್ದು ಸಿಕ್ಕಿ ಹಾಕಿಕೊಂಡು ಪಾರಾದ ಮಹಿಳೆ ಸರಸ್ವತಿ ಗಂಡ ಗುರ್ರಪ್ಪ ಹಾಗೂ ಆರ್ ಎಂ ಪಿ ಡಾಕ್ಟರ್ ಕರಿಬಸಪ್ಪ ಹಾಗೂ ರಾಜಶೇಖರ್ ರೆಡ್ಡಿ ಇವರ ಮನೆಗಳ ಗುಂಡಿ ಬಿದ್ದ ಪ್ರದೇಶವನ್ನು ವೀಕ್ಷಣೆ ಮಾಡಿ ಅವರಿಂದ ಮಾಹಿತಿ ಪಡೆಯಲಾಯಿತು. ಅವರ ಪ್ರಕಾರ ನಾವು ಉಳಿದಿದ್ದೇ ಹೆಚ್ಚು. ಗುಂಡಿಯಲ್ಲಿ ಹನ್ನೆರಡು ಹಲ್ಲಿನ ನಿಚ್ಚಣಿಕೆ ಇಳಿಸಿದರೂ ಕೂಡ ದಡ ಸಿಗಲಿಲ್ಲ. ಅಷ್ಟು ಒಳಗಿನ ಗುಂಡಿಯಲ್ಲಿ ನಾವು ಸಿಕ್ಕಿಕೊಂಡಿದ್ದೆವು. ಹಗಲು ಹೊತ್ತಿನಲ್ಲಿ ಇದು ಆದ ಪರಿಣಾಮ ಕುಟುಂಬಸ್ಥರು ನೆರೆಹೊರೆಯವರು ಬಂದು ನಮ್ಮನ್ನು ಬದುಕಿಸಿದರು ಎನ್ನುತ್ತಾರೆ.
ರೀತಿ ಇಷ್ಟು ಬಂದು ನಿಂತೀವ್ರಿ ಅಲ್ಲಿ. ಬಂದ ಕಾಸ ನೆಲ ಅಂಬುದು ಕುಸ್ತೈತ್ರಿ, ಹಂಗೆ ಒಳಗೆ ಹೋಗ್ಬಿಟ್ಟಿವ್ರಿ ನಾವು. ಒಳಗೆ ಹೋದ ತಕ್ಷಣ ಅದು ಒಳಗೆ ಮುಣಿ ಮುಣಿ ಮೂರು ಸಲ ಎದ್ದೀನಿ ರೀ ನಾನು. ಮೂರು ಸಲ ಎದ್ದು ಆಮೇಲೆ ನಮ್ಮ ಮಾವರ ಮಕ್ಕಳು ಕೂಗಿವ್ರಿ ಅವ್ರು.
ಹ್ಮ್.
ಅವ್ರು ಕೂಗಿದ ಮೇಲೆ ಆಮೇಲೆ ಅವ್ರು ಬಂದರು. ಬಂದು ಅವರು ನೋಡಿಲ್ರಿ, ನಾನು ಆ ಕಡೆ ಈ ಕಡೆ ಹುಡುಕ್ಯಾಡ್ಯಾರ. ಹುಡುಕ್ಯಾಡಿದ ನಂತರ ಆಮೇಲೆ ಸಿಕ್ಕಿ ಅವ್ರು ನಮ್ಮ ಮಾವನ ಹೆಂಡ್ತಿ ಬಂದು ನೋಡಿದ್ರು. ನೋಡಿ ಅವ್ರು ಏನೈತೆ ಒಳಗೆ ಸತ್ತೋಗ್ಬಿಟ್ಟಾಳ ಆ ಯಮ್ಮ ಅಂತೇಳಿ ಕೂಗಿದ್ರು ಎಲ್ಲಾರು. ಕೂಗಿದ ಮೇಲೆ ಅವರೆಲ್ಲರೂ ಅಕ್ಕಪಕ್ಕದ ಮನೆ ಜನ ಬಂದು ಇವರೆಲ್ಲ ನಮ್ಮ ಭಾಗದ ಕಡೆಗೆ ಎಲ್ಲ ಬಂದು ಕೈಸಿ ನಮ್ಮನ್ನ ಹೆಲ್ಪ್ ಮಾಡಿ ಮ್ಯಾಲೆ ಜಗ್ಗಿ ಭಾಳ ನೀರು ಐತ್ರಿ, ಎರಡು ಪಟ್ಟು ನೀರು ಐತಿ.
ಕೆಳ ಒಳಗೋಗಿತ್ತು.
ಚಿನ್ಕಿ ಫುಲ್ ಹೋಗೈತ್ರಿ, ಹನ್ನೆರಡು ಅಲ್ಲಿ ನಿಚ್ಚಿನ್ಕಿ ಒಳಗೆ ಹೋಗಿರು ಒಳಗೆ ಐತ್ರಿ. ಒಟ್ಟ ನಾನು ಬಾ ಒಟ್ಟ ಬಾಯಿಗೆ ಬಟ್ಟಿ ಒಂಥರ ಹಿಡ್ಕೊಂಬಿಟ್ಟಿದ್ದೆ ರೀ. ಇದೆಲ್ಲ ಫುಲ್ ಇತ್ತು ನೀರು ಒಳಗೆ. ಶುಕ್ರವಾರ ಮೂರು ಗಂಟೆಗೆ ರೀ ಹಂಗೆ ನೀರಿನ ಒಳಗೆ.
ಎಷ್ಟು ವರ್ಷದಿಂದ ಈ ಮನೆಯಲ್ಲಿ ಇದ್ದೀರಿ ನೀವು?
ಏ ಭಾಳ ವರ್ಷ ಐತ್ರಿ ನಾವು ಇಲ್ಲಿ ಇರಾಕ ವಾಸ ಮಾಡಕ್.
ಅವಾಗಿಂದ ಯಾವಾಗೂ ಏನು ತೊಂದ್ರೆ ಇದೇ ಇದೇ ಮೊದಲೇ ಬಾರಿಗೆ ಆಗಿದ್ದು.
ಯಾವಾಗ ಯಾವ್ದು ಇಲ್ರಿ, ಯಾವ್ದು ಇಲ್ರಿ. ಇದೇ ಫಸ್ಟ್ ಟೈಮ್ ಆಗಿದ್ರಿ ಇಲ್ಲಿ. ಮೊನ್ನೆ ಮಳೆಗ ಇಲ್ಲಿ ಬಿದ್ದಿತ್ರಿ, ಇಲ್ಲಿ ಇದೆಲ್ಲ ಬಿದ್ದಿತ್ರಿ.
ಹಾ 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 ಇಲ್ಲಿ ಬಿದ್ದಿದ್ದ ಅಷ್ಟು ಅಷ್ಟೇನು ದೊಡ್ಡದೇನಿದ್ದಿಲ್ಲ.
ಇದು ಅದು ಮನೆ ಮುಚ್ಕೊಂಡ್ ಎಲ್ಲ ಬಿತ್ರಿ. ಇದು ಏ ದೊಡ್ಡದಿತ್ರಿ ಅದುಗುನ. ಈ ಮನೆ ಮಣ್ಣೆಲ್ಲ ಒಳಗ್ ಹೋಗೈತ್ರಿ ಅದು.
ಆ ಮನಿ ಮಣ್ಣೆಲ್ಲ ಇಷ್ಟ.
ಮೊನ್ನೆ ಮಣ್ಣೆಲ್ಲ ಇದೆಲ್ಲ ಒಳಗ್ ಹೋಗೈತಿ.
ಏನಿಲ್ಲ ಸರ್, ಸಾಕಷ್ಟು ಮಂದಿ ಪೇಷಂಟ್ ಏನು ಬಂದು ಹೋದ್ರು. ಬಂದು ಹೋದ ಕ್ಷಣನೇ ಯಾರು ಏನಾಗಲಿಲ್ಲ. ಕೊನೆ ಪಕ್ಷ ಸಾಯಂಕಾಲ ಐದೂವರೆ ಸಮಯ, ಐದೂವರೆ ಸಮಯಕ್ಕೆ ನಾನು ಮೆಲ್ಲ ಕಾಲಿಟ್ಟೆ, ಮೆತ್ತಗನಿಸ್ತು.
ಹ್ಮ್
ಮೆತ್ತಗನಿಸಿದಾಗ ಹಿಂದಕ್ಕೆ ಸರ್ದು ಮತ್ತು ನಾನು ಕಟ್ಟಿ ಮೇಲೆ ನಿಂತೆ. ಅದು ತಾನೇ ತಾನಾಗಿ ಬಿದ್ದು ಬಿಡ್ತು, ಕುಸಿತು ಬಿದ್ದು ಕುಸಿತು.
ಕುಸಿತು ಫುಲ್ಲು.
ನಾನು ಅದರಿಂದ ಪಾರಾದೆ.
ಹಾಂ ಹಾಂ
ಈ ಥರ ಆದದಕ್ಕೆ ಭಯನೂ ನಮಗೆ ಇವತ್ತು ಅಂದಾಜು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಸರ್.
ಎಷ್ಟು ಒಳಗೆ ಹೋಗಿರ್ಬೋದು ಅಂದಾಜು? ಈಗ ಮಣ್ಣು ಎಷ್ಟು ಹಾಕಿರ್ಬೋದು ನೀವು ಇದಕ್ಕೆ?
ನಾನು ಮಣ್ಣು ಸಮ್ ಒಂದು ಎರಡು ಟ್ರಿಪ್ ಕಡಿಮೆ ಹಾಕಿಲ್ಲ ಸರ್, ಎರಡು ಟ್ರಿಪ್ ಟ್ಯಾಕ್ಟ್ರಿಲೇ.
ಎಷ್ಟು? ಎರಡು ಟ್ರಿಪ್ ಟ್ಯಾಕ್ಟ್ರಿ ಮಣ್ಣು ಹೋಗೈತಿ ಈಗ ಇದಕ್ಕೆ.
ಹೌದು ಸರ್.
ರಾತ್ರಿ ಊಟ ಮಾಡಿದ್ ನೋಡ್ರಿ ಎಂಟು ನಲ್ವತ್ತಾಯ್ತು ರೀ. ಎಂಟು ನಲ್ವತ್ತಾದ್ಮೇಲೆ ಊಟ ಮಾಡಿದ್ಮೇಲೆ ನಮ್ಮ ಹುಡುಗಿ ಮಲ್ಕೊಂಬರ್ರಿ ಅಂತ ಕರ್ತ್ರಿ. ಇಲ್ಲೇ ಕುಂತ್ಕೊಂಡು ಇದೇ ಜಾಗಕ್ಕೆ ಕುಂತ್ಕೊಂಡಿವ್ರಿ. ಉಂಡು ಹೊರಗೆ ಹೋಗೋಣ ಅಂತ ಅನ್ನೋದ್ರಾಗ ಹಂಗ ಕುಸ್ಬಿಡ್ತು ನೋಡ್ರಿ ಅದು ಕೆಳಕ. ಮತ್ತೆ ಹಗಲೆಲ್ಲ ಇಲ್ಲೇ ಅಡ್ಡಾಡಿವ್ರಿ, ಹಗಲತ್ತೆಲ್ಲ ಅಡ್ಡಾಡಿವಿ, ಎಲ್ಲ ಅಡ್ಡಾಡಿವಿ, ಇದ್ರಾಗ ಇದೀವಿ, ಎಲ್ಲ ಹೊಸ ಮಂದಿ ಇಲ್ಲೇ ಇದೀವಿ. ಆಮೇಲೆ ಎಂಟು ನಲ್ವತ್ತಕ್ಕೆ ಒಂದೇ ಸಲಕ್ಕೆ ಒಂದು ಹತ್ತು ಅಡಿ ಒಳಗೆ ಹೋಗ್ಬಿಡ್ತು ನೋಡಿ ಜಳ ಜಳ. ಹಾಂ, ಹತ್ತು ಅಡಿ ಇಬ್ಬರು, ಮತ್ತೆ ಒಬ್ರಲ್ಲ ಅವು ಇಬ್ರು ಗಂಡ ಹೆಂಡ್ತಿ ಹಿಂಗೆ ಮ್ಯಾಕ್ ಇದ್ರ ಮ್ಯಾಗ ಒಂದು ಚೀಲ ಇಡೋಣ ಅಂತ ಹೋದಿವ್ರಿ. ಕಲಾಸ್ ಹಂಗ ಒಳಗೆ ಹೋಗ್ಬಿಟ್ಟು ಇಬ್ರು ಇಬ್ರು ಒಂದೇ ಸಲಕರ್ ಒಳಕ. ಹಾಂ, ಒಂದ್ ನಮ್ಮ ಹುಡುಗಿ ವಾ ಇತ್ರಿ ಹೋಗಿ ಅದ ನಮ್ಮ ಕಕ್ಕನವ್ರನ್ನ ಎಲ್ಲಾರನ್ನ ಕರ್ಕೊಂಬಂದು ಕರ್ಕೊಂಬರತಕ ನಾವು ಅದ್ರಾಗ ಒದ್ದಾಡೇವ್ರಿ. ಮುಣಿಗಿ ಮುಣಿಗಿ ಎರಡು ಸಲ ಮುಣಿಗಿ ಮುಣಿಗಿ ಆಗಿ ಮೇಡಮ್. ಹಾ ಹಾ ಎಲ್ಲ ಮುಣಿಗೆ ಬಿಟ್ಟಿರಿ ಫುಲ್ ಫುಲ್. ಹಾ, ಫುಲ್ ನೀರು. ಏ ಏಳು ಅಡಿ ಫೋನ್ ನಿನಗೆ ಒಂದು ಹತ್ತು ಅಡಿ ಎಲ್ಲ ಮುಳುಗಿದ ಮೇಲೆ ಅದು ನಮ್ಮ ಮ್ಯಾಕ್ ಎಬ್ಸಿ ಬುಡಕ್ಕೆಲ್ಲ ಮಣ್ಣು ಬಿದ್ದ ಮೇಲೆ ಅವ ಮ್ಯಾಕ್ ಬಂದ್ವಿ ನಾವು. ಬಂದು ನಮ್ಮ ಕಾಕಪ್ಪ ಎಲ್ಲಾರು ಬಂದು ಕೈ ಹಿಡಿದು ಎಳ್ಕೊಂಡ್ ಮ್ಯಾಗ ಅವ ಹೊರಗೆ ಬಂದ್ವಿ ನೋಡು.
ಗುಂಡಿ ಬಿದ್ದ ಮನೆಗಳ ಸುತ್ತಮುತ್ತಲಿನ ಪ್ರದೇಶವನ್ನು ವೀಕ್ಷಣೆ ಮಾಡಿದಾಗ ಆ ಏರಿಯಾದ ಸುತ್ತಲೂ ಅಂದಾಜು ಹದಿನೈದು ಅಡಿ ಅಗಲ, ಹತ್ತು ಅಡಿ ಆಳದ ಕಂದಕವಿದೆ. ಅದರಲ್ಲಿ ಯಾವಾಗಲೂ ನೀರು ಇರುತ್ತದೆ. ಈ ಬಾರಿ ಮಳೆ ಹೆಚ್ಚು ಆದ ಪರಿಣಾಮ ಹೀಗಾಗಿರಬಹುದು. ಆದರೆ ಇಷ್ಟು ವರ್ಷ ಆಗದೇ ಇರುವುದು ಈಗೇಕೆ ಆಯಿತು ಎನ್ನುವ ಪ್ರಶ್ನೆ ಗ್ರಾಮಸ್ಥರಲ್ಲಿದೆ. ಕಂದಕ ಮುಚ್ಚಿಸಲು ಮಹಾಲಿಂಗ ಸ್ವಾಮಿಗಳು ಪ್ರಯತ್ನ ಮಾಡುವಾಗ ಅಡೆತಡೆಗಳು ಇಟ್ಟವರು ಇಂದು ಮುಚ್ಚಿಸಿದ್ದರೆ ಸರಿ ಇತ್ತು ಎನ್ನುತ್ತಿದ್ದಾರೆ. ಹದಿನೈದರಿಂದ ಇಪ್ಪತ್ತು ಅಡಿ ಆಳದ ಕಂದಕ ಮನೆ ಒಳಗೆ ಬಿದ್ದರೆ ಮನೆಯವರ ಗತಿ ಏನು? ಇದನ್ನು ಮುಚ್ಚಿಸಲು ಐದಾರು ಟ್ರ್ಯಾಕ್ಟರ್ ಮಣ್ಣು ಹಾಕಿದ್ದೇವೆ ಎಂದು ಮನೆಯವರು ತಿಳಿಸಿದರು. ಈ ಕುರಿತು ಸುವರ್ಣಗಿರಿ ವಿರಕ್ತ ಮಠದ ಶ್ರೀಗಳಾದ ಮಹಾಲಿಂಗ ಸ್ವಾಮಿಗಳನ್ನು ಮಾತನಾಡಿಸಿದಾಗ, ಹೌದು, ಇದು ನಮ್ಮ ಗಮನಕ್ಕೆ ಬಂದಾಗ ತಹಸೀಲ್ದಾರರಿಗೆ ತಿಳಿಸಿದ್ದೇನೆ, ಇನ್ನು ಯಾರೂ ಬಂದಿಲ್ಲ. ಮಣ್ಣು ಕುಸಿಯಲು ಕಾರಣ ಹುಡುಕಿ ಪರಿಹಾರ ನೀಡಿದಲ್ಲಿ ಜನ ನೆಮ್ಮದಿಯಿಂದ ಮನೆಯಲ್ಲಿ ಮಲಗಬಹುದು. ಇಂದಿಗೂ ಭಯದಲ್ಲೇ ಮಲಗುವ ಪರಿಸ್ಥಿತಿ ನಮ್ಮ ಜನರದ್ದಾಗಿದೆ. ಪರಿಹಾರ ಕೂಡಲೇ ಅಧಿಕಾರಿಗಳು ಸ್ಪಂದಿಸಲಿ ಎಂದು ಒತ್ತಾಯಿಸಿದರು.
ನಮಸ್ಕಾರ ತಾತನವ್ರಿಗೆ.
ಸರ್ ನಮಸ್ಕಾರ.
ಆ ಕಳೆದ ಶುಕ್ರವಾರ ನಿಮ್ಮ ಊರುಗಳಲ್ಲಿ ಹಠಾತ್ನೆ ಭೂಕುಸಿತ ಉಂಟಾಗಿ ಐದಾರು ಮನೆಗಳಲ್ಲಿ ಭಾಳಷ್ಟು ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತಡಿ ಆಳದಲ್ಲಿ ತೆಗ್ಬಿದ್ದು ಭಾಳಷ್ಟು ತೊಂದರೆ ಆಗಿದೆ ಅನ್ನುವಂಥ ಮಾಹಿತಿ ನಮಗೆ ಸಿಕ್ತು.
ಹ್ಞೂ ಸರ್. ಹೌದು ಸರ್.
ಆ ಆ ವಿಚಾರವಾಗಿ ತಮ್ಮ ಅನುಭವಕ್ಕೆ ಏನೇನು ಬಂದಿದೆ ಈ ವಿಚಾರವಾಗಿ?
ಇಲ್ಲ, ನಮ್ಮ ಗ್ರಾಮೀಣ ಭಾಗದ ರೈತರ ಮನೆಗಳ ಆರೇಳು ಮನೆಗಳ ಕುಸಿತ ಒಂದು ಮಾಹಿತಿ ನನಗಿದೆ. ಯಾಕಂತಂದರೆ ನಮ್ಮ ಹಳ್ಳಿಯಲ್ಲಿ ಬಹಳಷ್ಟು ಹಿಂದುಳಿದ ಹಳ್ಳಿಗಳಿದು. ಯದ್ದಲದೊಡ್ಡಿ ಅಂದ್ರೆ ಭಾಳ ಹಿಂದುಳಿದ ಹಳ್ಳಿಗಳು. ಇತ್ತೀಚಿನ ನಾವು ರೋಡಿನ ಸಂಪರ್ಕ ಹೊಂದಿವಿ. ಈ ದಿವಸ ನಮ್ಗೆ ರಸ್ತೆ ಸೌಕರ್ಯ ಕೂಡ ಇರಲಿಲ್ಲ.
ರಸ್ತೆ ಸಹ ಇರಲಿಲ್ಲ ಇರಲಿಲ್ಲ
ಹಾಗಾಗಿ ನಮ್ಮ ಹಳ್ಳಿ ಮಂದಿ ತಮ್ಮ ಮನೆಗಳಲ್ಲಿ ಯಾವುದೇ ರೀತಿಯಿಂದ ತೊಂದರೆ ಆದರೂ ಕೂಡ ಭಾಳಷ್ಟು ಅನುಭವಿಸ್ತಿದ್ರು, ತೊಂದರೆ ಅನುಭವಿಸ್ತಿದ್ರು. ಹಾಗಾಗಿ ಇದು ಹೆಚ್ಚಿನ ರೀತಿಯಿಂದ ತೊಂದರೆ, ಯಾಕಂದ್ರೆ ರಸ್ತೆ ಇಲ್ಲಾಂದ್ರೆ ನಡೆದು ಹೋಗ್ಬೋದಾಗಿತ್ತು. ಅಚಾನಕ್ ಮನೇಲಿದ್ದಲ್ಲೇ ಮನೆನೇ ಕುಸಿದು ಬಿತ್ತು, ಇಲ್ಲ ಮನೆನೇ ತಗ್ಗು ಬಿತ್ತು ಅಂತಂದಾಗ ಅವ್ರ ಪ್ರಾಣಾಪಾಯ ಆಗಿ ಅನಾಹುತ ಆಗ್ತಕ್ಕಂಥ ಒಂದು ಸಂದರ್ಭ ಇತ್ತು. ಅದೇನೋ ದೇವ್ರ ದಯದಿಂದ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ, ಅದರಿಂದ ಪಾರಾಗಿದ್ದಾರೆ ನಮ್ಮ ರೈತರು, ನಮ್ಮ ಗ್ರಾಮದ ಸಾಮಾನ್ಯ ಜನರು ಅಂತಕ್ಕಂಥ ಒಂದು ವಿಚಾರ. ಆ ನೀರಿನಲ್ಲಿ ಮತ್ತೆ ಈ ಸರಿ ವಿಶೇಷ ಮಳೆ ನಮ್ಮಲ್ಲಿ, ಯಾಕೆ ನಾಲ್ಕಾರು ತಿಂಗಳು ಬಿಟ್ಟು ಬಿಡದೆ ಮಳೆ ಆಗಿದೆ. ಮಲ್ನಾಡ್ ಥರ ನಮ್ಮಲ್ಲಿ ಈ ಸರಿ ಮಳೆ ಅಂಟಿಕೊಂಡಿದ್ರಿಂದ ಈ ಒಂದು ಭೂಮಿ ಸ್ವಲ್ಪ ನಮ್ಮ ಕಪ್ಪು ಭೂಮಿ ಇರೋದ್ರಿಂದ ಆ ಒಂದು ಇದನ್ನು ಸತ್ಯ ಇರ್ಬೋದು ಅಂತ ನನ್ನ ಒಂದು. ಆ ಕಂದಕಕ್ಕೆ ನೀರು ಸ್ಟಾಕ್ ಆದ ತಕ್ಷಣ ಏನಾಗುತ್ತೆ ಅಂತಂದ್ರೆ ನಮ್ಮಲ್ಲಿ ಕೆಳಭಾಗದ ಅಂದ್ರೆ ಸ್ವಲ್ಪ ಈ ಕಂದಕ ಮೇಲಿದೆ, ಗ್ರಾಮ ಅಂದ್ರೆ ಊರು ಕೆಳಗಡೆ ಇದೆ. ಹಾಗಾಗಿ ನಮ್ಮ ಗ್ರಾಮದ ಸರ್ವಸಾಮಾನ್ಯ ಎಲ್ಲರ ಮನೆಗಳಲ್ಲಿ ನೀರಿನ ಬುಗ್ಗೆ ಸ್ಟಾರ್ಟ್ ಆಗ್ಬಿಡುತ್ತೆ. ಈ ಒಂದು ಕಂದಕ ತುಂಬಿದ ತಕ್ಷಣನೇ ಆ ನೀರಿನ ಬುಗ್ಗೆ ಅಂದ್ರೆ ನೀರಿನ ಸೆಲೆ, ನಾವು ಜಲೆ ಅಂತೀವಿ, ಇಲ್ಲ ಆ ಊಟಿ ಎದ್ದೇಳುತ್ತಂತ ನಮ್ಮ ಹಳ್ಳಿ ಭಾಷೆಯಲ್ಲಿ ಅಂತಿರ್ತಾರೆ ಹಳ್ಳಿ ಜನರು.
ಸಲೆ. ಹೌದು ಹೌದು ಹೌದು.
ಆ ತರ ನೀರಿನ ಬುಗ್ಗೆ ಸ್ಟಾರ್ಟ್ ಆಗುತ್ತಾ, ಅದರಿಂದ ಮಣ್ಣು ಕೊಚ್ಚೋಗಿ ಅಲ್ಲೇನೋ ತಗ್ಗು ಉಂಟಾಗಿರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಜ್ವಾಲಜಿಸ್ಟ್ ಯಾರನ್ನ ವಿಜ್ಞಾನಿಗಳನ್ನ ಕರೆಸಿ ಪರೀಕ್ಷೆ ಮಾಡಿಸಿ ಮುಂದಿನ ಕ್ರಮ ಸರ್ಕಾರಕ್ಕೆ ಗಮನಕ್ಕೆ ತಂದ್ರೆ ಒಳ್ಳೇದಂತ ನನ್ನ ಭಾವನೆ.
ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಡಿಸೆಂಬರ್ ಒಂದರಿಂದ ಬಿಸಿಯೂಟ ನೌಕರರು ಕೇಂದ್ರ ಸಚಿವರ ಕಚೇರಿಗಳ ಮುಂದೆ ಅನಿರ್ದಿಷ್ಟ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರ ಸಂಘ ಸಿಐಟಿಯು ತಾಲೂಕು ಸಮಿತಿ ವತಿಯಿಂದ ಬಿಸಿಯೂಟ ಯೋಜನಾಧಿಕಾರಿ ಸಾಬಣ್ಣ ವಗ್ಗರ್ ಅವರಿಗೆ ತಿಳುವಳಿಕೆ ಪತ್ರ ನೀಡಲಾಯಿತು.
ನಗರದ ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘ ಸಿಐಟಿಯು ತಾಲೂಕು ಸಮಿತಿಯ ಪದಾಧಿಕಾರಿಗಳು ಸೇರಿ ಡಿಸೆಂಬರ್ ಒಂದರಿಂದ ಬಿಸಿಯೂಟ ಕೆಲಸವನ್ನು ನಿಲ್ಲಿಸಿ ಬೆಂಗಳೂರು, ತುಮಕೂರು, ಹುಬ್ಬಳ್ಳಿ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಇರುವ ಕೇಂದ್ರ ಸಚಿವರ ಮನೆಯ ಮುಂದೆ ಅನಿರ್ದಿಷ್ಟ ಹೋರಾಟ ಹಮ್ಮಿಕೊಂಡಿದ್ದು, ಪ್ರಮುಖವಾಗಿ ಎರಡು ಸಾವಿರದ ಒಂಬತ್ತರಿಂದ ಕೇವಲ ಆರುನೂರು ರೂಪಾಯಿಗಳಿಗೆ ದುಡಿಸಲಾಗುತ್ತಿದ್ದು, ಮುಂಬರುವ ಬಜೆಟ್ನಲ್ಲಿ ಕನಿಷ್ಠ ವೇತನ ನೀಡಬೇಕು. ಈಗಾಗಲೇ ಆರು ಗಂಟೆಗೆ ಕೆಲಸದ ಅವಧಿಯ ಹೆಚ್ಚಳದ ಆದೇಶ ಹೊರಡಿಸಬೇಕು. ಯಾವುದೇ ಸ್ವರೂಪದಲ್ಲಿ ಬಿಸಿಯೂಟವನ್ನು ಖಾಸಗಿ ಸಂಸ್ಥೆಗಳಿಗೆ ವಹಿಸಬಾರದು. ಹತ್ತು ಸಾವಿರ ನಿವೃತ್ತ ವೇತನ ನೀಡಬೇಕು. ಪ್ರಮುಖವಾಗಿ ಐಎಲ್ಸಿ ಶಿಫಾರಸ್ಸಿನಂತೆ ಉದ್ಯೋಗಸ್ಥರೆಂದೇ ಪರಿಗಣಿಸಿ ಶಾಸನಬದ್ಧ ಸವಲತ್ತುಗಳನ್ನು ಕೊಡಬೇಕು. ಕೆಪಿಎಸ್ ಶಾಲೆಗಳ ಪರಿಕಲ್ಪನೆಯಿಂದ ಶಾಲೆಗಳು ವಿಲೀನವಾದಾಗ ಬಿಸಿಯೂಟ ನೌಕರರು ಕೆಲಸ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಅವರ ಕೆಲಸಕ್ಕೆ ಭದ್ರತೆ ಖಚಿತಪಡಿಸಬೇಕು. ಬಿಸಿಯೂಟ ನೌಕರರಿಗೆ ಆರೋಗ್ಯ ವಿಮೆ ಜಾರಿಗೆಗೊಳಿಸಬೇಕೆಂದು ತಿಳುವಳಿಕೆ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಜಿಲ್ಲಾಧ್ಯಕ್ಷರಾದ ರೇಣುಕಮ್ಮ ಕೆ, ತಾಲೂಕಾಧ್ಯಕ್ಷರಾದ ವಿಶಾಲಾಕ್ಷಮ್ಮ, ಕಾರ್ಯದರ್ಶಿ ಶರಣಮ್ಮ ಪಾಟೀಲ್, ಅನುಸೂಯ ಕಲ್ಮಂಗಿ, ಶಾರದಾ ತುರ್ವಿಹಾಳ್, ಶ್ರೀದೇವಿ ಸುಕಲ್ಪೇಟೆ, ವಾಣಿ ಎಸ್ ಖಾದ್ರಿ, ಶರಣಮ್ಮ ಜಿ, ಸಮುದಾಯದ ಎಂ ಗೋಪಾಲಕೃಷ್ಣ ಸೇರಿದಂತೆ ಅನೇಕ ಬಿಸಿಯೂಟ ನೌಕರರು ಇದ್ದರು.
ಸಿದ್ಧಪರ್ವತ ಅಂಬಾದೇವಿ ದೇವಸ್ಥಾನದಲ್ಲಿ ಹಳೆ ದೇವಾಲಯವನ್ನು ನೆಲಸಮ ಮಾಡಿ ಹೊಸ ಬೃಹತ್ ಯೋಜನೆಯ ದೇವಾಲಯವನ್ನು ನಿರ್ಮಿಸಲು ಮುಜರಾಯಿ ಇಲಾಖೆ ಹಾಗೂ ತಾಲೂಕು ಆಡಳಿತ ಮುಂದಾಗಿದೆ. ಈ ಹೊಸ ದೇವಾಲಯ ನಿರ್ಮಾಣ ಮಾಡುತ್ತಿರುವುದು ಸ್ವಾಗತಾರ್ಹ ವಿಷಯ. ಯೋಜನಾಬದ್ಧವಾಗಿ ನಿರ್ಮಾಣಕ್ಕೆ ಮುಂದಾಗದೆ ತಳಪಾಯ ಹಂತದಲ್ಲೇ ಕಟ್ಟಿ ಮತ್ತೆ ಪುನಃ ಕೆಡುವ ದುಸ್ಥಿತಿಗೆ ಬಂದದ್ದು ಯಾಕೆ? ಭಕ್ತಾದಿಗಳ ಹಣದಲ್ಲಿ ಬೇಕಾಬಿಟ್ಟಿ ನಿರ್ಮಾಣಕ್ಕೆ ಮುಂದಾಗಬಾರದು. ಸರಿಯಾದ ತೀರ್ಮಾನ ಮಾಡಿ ಅಂತಿಮಗೊಳಿಸಿ ಕಟ್ಟಲು ಮುಂದಾಗಬೇಕು. ಇಲ್ಲದೆ ಹೋದರೆ ದೇವಿಯ ಭಕ್ತಾದಿಗಳ ಕೆಂಗಣ್ಣಿಗೆ ಗುರಿಯಾಗುವಿರಿ ಎಂದು ಎಚ್ ಎನ್ ಬಡಿಗೇರ್, ಹಂಸರಾಜ್ ಮಾಡಸಿರ್ವಾರ್, ನಾರಾಯಣ್ ಬೆಳಗುರ್ಕಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಕಾಲಕಾಲಾಂತರದಿಂದ ಅಂಬಾಮಠದ ಶಕ್ತಿ ಪೀಠದಲ್ಲಿ ಭಕ್ತಿ ಮತ್ತು ದಿವ್ಯ ಶಕ್ತಿಯ ರೂಪವಾಗಿ ಜಾತ್ರೆ, ದಸರಾ ಮುಂತಾದ ಧಾರ್ಮಿಕ ಕಾರ್ಯಗಳು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ನಡೆಯುತ್ತಾ ಬಂದಿವೆ. ನಮ್ಮ ಭಾಗದ ಹಾಗೂ ಉತ್ತರ ಕರ್ನಾಟಕದ ಅಪಾರ ಶಕ್ತಿ ದೇವತೆ ಇರುವ ದೇವಾಲಯ ಇದಾಗಿದೆ. ಶ್ರೀ ಸಚ್ಚಿದಾನಂದ ಅವಧೂತರು ಈ ಪೀಠದ ಬಳಿ ಜ್ಞಾನಾರ್ಜನೆ ಮಾಡುತ್ತಾ ದಿವ್ಯ ಸ್ವರೂಪದ ಆಧ್ಯಾತ್ಮಿಕ ಮೇರು ಶಿಖರವಾದ ಶ್ರೀದೇವಿ ಮಹಾತ್ಮೆ ಎಂಬ ಪುರಾಣವನ್ನು ಇಲ್ಲಿಯೇ ರಚಿಸಿರುವುದು ಇತಿಹಾಸವಾಗಿದೆ. ಸಾಕ್ಷಾತ್ ದೇವಿ ದರ್ಶನ ಪಡೆದು ಈ ಮಹತ್ ಕಾರ್ಯ ಮಾಡಿದ್ದಾರೆ. ಭಾಮಿನಿ ಷಟ್ಪದಿಯಲ್ಲಿ ಈ ಮೇರು ಸಾಹಿತ್ಯ ಕೃತಿಯನ್ನು ಬರೆದು ಅಜರಾಮರಾಗಿದ್ದಾರೆ. ಇಂತಹ ಶಕ್ತಿ ದೇವತೆಯ ಪೀಠದಲ್ಲಿ ಇರುವ ದೇವಸ್ಥಾನದ ಪುನರ್ ನಿರ್ಮಾಣ ಮಾಡುವ ತಾಲೂಕಾಡಳಿತದ ಕ್ರಮವನ್ನು ತಾಲೂಕಾಡಳಿತದ ಕ್ರಮವನ್ನು ಸ್ವಾಗತಿಸುತ್ತೇವೆ. ಕೆಲವು ವಿಷಯಗಳಲ್ಲಿ ಉಂಟಾದ ಗೊಂದಲದಿಂದ ಸರಿಯಾಗಿ ಮತ್ತು ಯೋಜನಾಬದ್ಧವಾಗಿ ನಿರ್ಮಾಣಕ್ಕೆ ಮುಂದಾಗದೆ ತಳಪಾಯ ಹಂತದಲ್ಲೇ ಕಟ್ಟಿ ಮತ್ತೆ ಪುನಃ ಕೆಡಹುವ ದುಸ್ಥಿತಿಗೆ ಬಂದು ತಲುಪಿದ್ದಾರೆ. ಕಾರಣ ಸರಿಯಾದ ಮಾರ್ಗದರ್ಶನ ಪಡೆಯದೆ, ವಿಧಿವಿಧಾನಗಳನ್ನು ಅನುಸರಿಸದೆ, ಐತಿಹಾಸಿಕ ಹಿನ್ನೆಲೆಯ ವಿಚಾರಗಳನ್ನು ಹಾಗೂ ಐತಿಹ್ಯಗಳನ್ನು ಪರಿಶೀಲಿಸದೆ ಏಕಾಏಕಿ ನಿರ್ಮಾಣ ಮಾಡಲು ಮುಂದಾಗಿದ್ದು ಈ ಗೊಂದಲಕ್ಕೆ ಕಾರಣ. ಸುಮಾರು ಎರಡು ಕೋಟಿ ಅರವತ್ತು ಲಕ್ಷ ರೂಪಾಯಿಗಳನ್ನು ಹರಿಯುವ ನೀರಿಗೆ ಹಾಕಿದ ಹಾಗೆ ಕಟ್ಟಡ ಕಟ್ಟಿ ಮತ್ತೆ ಕೆಡವಲಾಗಿದೆ. ಇಷ್ಟೂ ಹಣಕಾಸಿನ ಪೋಲಾಗಿದ್ದು ಇದಕ್ಕೆ ಯಾರು ಹೊಣೆಯನ್ನು ಹೊರುತ್ತಾರೆ? ಹತ್ತಾರು ವರ್ಷಗಳ ಕಾಲ ಭಕ್ತಾದಿಗಳು ದೇವಸ್ಥಾನಕ್ಕೆ ನೀಡಿದ ಕಾಣಿಕೆಯ ಹುಂಡಿ ಹಣ ಮುಂದಿನ ಕಾಣಿಕೆಯ ಹುಂಡಿ ಹಣ ಮುಂದಿನ ಧಾರ್ಮಿಕ ಕಾರ್ಯಗಳಿಗೆ ಸದ್ಬಳಕೆ ಮಾಡಬೇಕಾಗಿತ್ತು. ಆದರೆ ಈ ರೀತಿ ಬೇಕಾಬಿಟ್ಟಿಯಾಗಿ ಪೋಲು ಅಥವಾ ನಷ್ಟ ಮಾಡುತ್ತಿರುವುದು ಸರಿಯಾದ ಕ್ರಮವಲ್ಲ. ತಹಸೀಲ್ದಾರರು ಮತ್ತು ತಾಲೂಕಾಡಳಿತ ಈ ವಿಷಯದಲ್ಲಿ ಬೇಜವಾಬ್ದಾರಿ ತೋರಿರುವುದು ಎದ್ದು ಕಾಣುತ್ತಿದೆ. ಮಾನ್ಯ ಶಾಸಕರು ಸಹ ಈ ಅಚಾತುರ್ಯದ ಹಣ ಪೋಲು ಆಗುವುದನ್ನು ತಡೆಯಲು ವಿಫಲರಾಗಿದ್ದಾರೆ. ಈ ಮಾತುಗಳ ಉದ್ದೇಶ ಸರಳವಾಗಿದೆ. ಏನೆಂದರೆ ದೊಡ್ಡ ಮಟ್ಟದ ಹಣವನ್ನು ಸರಿಯಾಗಿ ಖರ್ಚು ಆಗುವಂತೆ ನೋಡಿಕೊಳ್ಳಬೇಕು. ಸರಿಯಾದ ತಿಳುವಳಿಕೆ ಮತ್ತು ವೈಜ್ಞಾನಿಕವಾಗಿ ಇಂತಹ ಧಾರ್ಮಿಕ ಯೋಜನೆಯನ್ನು ಸಿದ್ಧಪಡಿಸಬೇಕು. ಆ ಪ್ರಕಾರ ನಿರ್ಮಾಣಕ್ಕೆ ಮುಂದಾಗಬೇಕು. ಇಂತಹ ಗಂಭೀರ ವಿಷಯಗಳಲ್ಲಿ ಮುಂದೆ ಮತ್ತೊಂದು ಅಭಿಪ್ರಾಯ ಉದ್ಭವ ಆದರೆ ಮತ್ತೆ ಆಗ ಏನು ಮಾಡಲಾಗುತ್ತದೆ? ಮತ್ತೆ ನಿರ್ಮಾಣದ ಹಂತದ ಕಟ್ಟಡವನ್ನು ಪದೇ ಪದೇ ಕೆಡವಿ ಕಟ್ಟಲಾಗುತ್ತದೆಯೇ? ಭಕ್ತಾದಿಗಳ ಹಣದಲ್ಲಿ ಬೇಕಾಬಿಟ್ಟಿ ತೀರ್ಮಾನಿಸಿ ನಿರ್ಮಾಣಕ್ಕೆ ಮುಂದಾಗಬಾರದು. ಸರಿಯಾದ ತೀರ್ಮಾನ ಮಾಡಿ ಅಂತಿಮಗೊಳಿಸಿ ಕಟ್ಟಲು ಮುಂದಾಗಬೇಕು. ಇಲ್ಲದೆ ಹೋದರೆ ದೇವಿಯ ಭಕ್ತಾದಿಗಳ ಕೆಂಗಣ್ಣಿಗೆ ಗುರಿಯಾಗುವಿರಿ ಎಂದು ಎಚ್ ಎನ್ ಬಡಿಗೇರ್, ಹಂಸರಾಜ ಮಾಡ್ಸಿರ್ವಾರ್, ನಾರಾಯಣ್ ಬೆಳಗುರ್ಕಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ವಾರ್ಷಿಕ ಕರಡು ಅಭಿವೃದ್ಧಿ ಯೋಜನೆ ಅನುಮೋದನೆ ಹಾಗೂ ಕ್ರಿಯಾ ಯೋಜನೆಗಾಗಿ ನಗರದ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಹಾಲಸಿದ್ದಪ್ಪ ಪೂಜಾರಿ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು.
ಮೂವತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಮೂರು ಸಾವಿರದ ನಾಲ್ಕುನೂರ ತೊಂಬತ್ತೇಳರಷ್ಟು ಕಾಮಗಾರಿಗಳಿಗೆ ಮುನ್ನೂರ ಮೂವತ್ತು ಕೋಟಿ ಗುರಿ ಹೊಂದಲಾಗಿದ್ದು, ಎಲ್ಲ ಅಧಿಕಾರಿಗಳು ಸರಿಯಾದ ಅಂಕಿ ಅಂಶಗಳನ್ನು ಕೊಡಬೇಕು. ತಪ್ಪಿದಲ್ಲಿ ಅನುದಾನ ಸಿಗುವುದು ಕಷ್ಟಕರ. ನೀವು ಸರಿಯಾಗಿ ಅಂಕಿ ಅಂಶಗಳನ್ನು ಕೊಟ್ಟಾಗ ಮಾತ್ರ ಜಿಲ್ಲಾ ಅಭಿವೃದ್ಧಿ ಯೋಜನಾ ಸಮಿತಿಯು ಸಕಾರಾತ್ಮಕವಾಗಿ ಸ್ಪಂದಿಸುತ್ತದೆ, ಇಲ್ಲದಿದ್ದರೆ ಅನುದಾನ ಸಿಗುವುದಿಲ್ಲ ಎಂದು ಅಧಿಕಾರಿಗಳಿಗೆ ತಿಳಿಸಿದರು. ಈ ವಾರ್ಷಿಕ ಕರಡು ಅಭಿವೃದ್ಧಿ ಯೋಜನಾ ಸಭೆಯಲ್ಲಿ ಕೆಲವು ಅಧಿಕಾರಿಗಳು ಗೈರು ಹಾಜರಾಗಿದ್ದನ್ನು ಕಂಡ ಅವರು ಗೈರಾದ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವುದಾಗಿ ಭರವಸೆ ನೀಡಿದರು. ಈ ವೇಳೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್, ನಗರಸಭೆ ಪೌರಾಯುಕ್ತ ಪಾಂಡುರಂಗ ಇಟಗಿ, ಸಹಾಯಕ ನಿರ್ದೇಶಕ ಅಮರಗುಂಡಪ್ಪ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು.
ತಾಲೂಕಾ ಪಂಚಾಯತ್ ಸಿಂಧನೂರದ ಸಹ ಅಧ್ಯಕ್ಷ, ಆಡಳಿತಾಧಿಕಾರಿ. ಇವತ್ತಿನ ಮೀಟಿಂಗದ ಉದ್ದೇಶ ಇಷ್ಟೇ, ವಾರ್ಷಿಕ ಕರಡು ಅಭಿವೃದ್ಧಿ ಯೋಜನೆ ಅಂದರೆ ನೆಕ್ಸ್ಟ್ ಇಯರ್ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಒಂದು ವರ್ಷಕ್ಕೆ ನಾವು ಏನು ಒಂದು ಟೆಂಟೇಟಿವ್ ಅಂದ್ರೆ ಸಂಭವನೀಯ ಬರ್ತಕ್ಕಂಥ ಅಂದಾಜು ಮೊತ್ತವನ್ನು ಮತ್ತು ಅಂದಾಜು ಕಾಮಗಾರಿಗಳನ್ನು ಮಾಡಲಿಕ್ಕೆ ಒಂದು ಅದಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದು ಒಂದು ಫೈನಲ್ ಮಾಡಿ ಅದು ಜಿಲ್ಲಾ ಹಂತಕ್ಕೆ ಜಿಲ್ಲಾ ಹಂತಕ್ಕೆ ಕಳಿಸ್ಲಿಕ್ಕೆ ಒಂದು ಮೀಟಿಂಗ್ ಮಾಡಲಾಗಿದೆ. ಆ ಮೀಟಿಂಗಿನ ಪ್ರ ಪ್ರಕಾರ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಿಂದ ಮೂವತ್ತು ಗ್ರಾಮ ಪಂಚಾಯತಿ, ಅದರಲ್ಲಿ ಸುಮಾರು ಮೂರು ಸಾವಿರದ ಐದುನೂರು ಕಾಮಗಾರಿಗಳು ಮತ್ತು ಅಂದಾಜು ಮೊತ್ತ ಮುನ್ನೂರ ಇಪ್ಪತ್ತೊಂಬತ್ತು ಅಂದರೆ ಮುನ್ನೂರ ಮೂವತ್ತು ಕೋಟಿ, ಹೆಚ್ಚು ಕಡಿಮೆ ಮುನ್ನೂರ ಮೂವತ್ತು ಕೋಟಿ ಅಂದಾಜು ಮೊತ್ತ. ಇದಕ್ಕೆ ನಾವು ಆ್ಯಕ್ಷನ್ ಪ್ಲ್ಯಾನ್ಗೆ ರೆಡಿ ಮಾಡಿ ನಾವು ಜಿಲ್ಲಾ ಅಭಿವೃದ್ಧಿ ಯೋಜನೆ ಸಮಿತಿ ಕಳಿಸ್ಕೊಡ್ತೀವಿ. ಅದೇ ರೀತಿಗೆ ಲೈನ್ ಡಿಪಾರ್ಟ್ಮೆಂಟ್ ಈಗ ಸುಧಾರಣೆ ನಮ್ಮ ನಗರಸಭೆ ಇರ್ಬೋದು ಮತ್ತು ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಆನಂತರ ನಮ್ಮ ಸೋಷಿಯಲ್ ವಿಂಗು, ಸಮಾಜ ಕಲ್ಯಾಣ, ಆನಂತರ ರೇಷ್ಮೆ ಇಲಾಖೆ, ಆನಂತರ ಇವು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಎಲ್ಲ ಕೂಡಿ ಒಟ್ಟಾರೆ ನಾಲ್ಕುನೂರ ಹನ್ನೆರಡು ಕಾಮಗಾರಿಗಳನ್ನು ಕಾಮಗಾರಿಗಳು, ಆನಂತರ ಅರವತ್ತೈದು ಪಾಯಿಂಟ್ ಎಪ್ಪತ್ತೈದು ಸಿ ಆರ್ ಕೋಟಿ ಇಷ್ಟು ನಾವು ಈಗ ಅಂದಾಜು ಮಾಡಲಾಗಿದೆ.
ವಿಕಲಚೇತನರ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ಹಾಗೂ ಕಾಮಗಾರಿಗಾಗಿ ಮೀಸಲಿಟ್ಟ ಅನುದಾನ ದುರ್ಬಳಕೆ ಮಾಡಿಕೊಂಡ ಪಿಡಿಒ ಹುಚ್ಚಪ್ಪ ಮತ್ತು ಜೆಇ ಮೌನೇಶ್ ಅವರ ಮೇಲೆ ಕ್ರಮಕ್ಕೆ ಒತ್ತಾಯಿಸಿ ದಲಿತ ಸಂಘಟನಾ ಸಮಿತಿ ಭೀಮ ಗರ್ಜನೆಯಿಂದ ದೂರು ನೀಡಲಾಗಿದೆ.
ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆಯ ಮುಖಂಡ ಗುರುನಾಥ್ ಗದ್ರಟಿಗೆ ಮಾತನಾಡಿ, ತಿಡಿಗೋಳ್ ಗ್ರಾಮ ಪಂಚಾಯಿತಿ ಅಧಿಕಾರಿಯಾದ ಹುಚ್ಚಪ್ಪ ಹಾಗೂ ಜೆಇ ಮೌನೇಶ್ ಅವರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ವಿಕಲಚೇತನರ ಕಲ್ಯಾಣ ಕಾರ್ಯಕ್ರಮದ ಮತ್ತು ಕಾಮಗಾರಿಗಾಗಿ ಮೀಸಲಿಟ್ಟ ಸುಮಾರು ಒಂದು ಲಕ್ಷ ಹದಿನಾರು ಸಾವಿರ ಹಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ರಂಗಮಂದಿರದ ಸಲುವಾಗಿ ಬಳಕೆ ಮಾಡಿಕೊಂಡಿದ್ದಾರೆ. ಈ ಹಿಂದೆ ಇದ್ದ ಸ್ಲಾಬ್ಗಳಿಗೆ ಸಿಮೆಂಟ್ ಪ್ಲಾಸ್ಟರ್ ಮಾಡಿ ನಾಲ್ಕರಿಂದ ನಾಲ್ಕು ಪಾಯಿಂಟ್ ಐದು ಫೀಟ್ನಷ್ಟು ಉದ್ದ, ಮತ್ತು ಎರಡು ಪಾಯಿಂಟ್ ಐದು ಫೀಟು ಅಗಲ ರ್ಯಾಂಪ್ ಮಾಡಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದು, ಕೂಡಲೇ ಇವರ ಮೇಲೆ ಕ್ರಮಕ್ಕೆ ಒತ್ತಾಯಿಸಿ ತಾಲೂಕು ಪಂಚಾಯಿತಿ ಇಒ ಅವರಿಗೆ ದೂರು ಸಲ್ಲಿಸಿದ್ದು, ಶೀಘ್ರವೇ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಇದರ ಕುರಿತು ಸೂಕ್ತ ತನಿಖೆ ನಡೆಸಿ ಕ್ರಮಕ್ಕೆ ಮುಂದಾಗಬೇಕು, ತಪ್ಪಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಶರಣಪ್ಪ ಕುರುಕುಂದಿ, ವಿರೂಪಣ್ಣ ಹಾಗೂ ಲಿಂಗಪ್ಪ ಇದ್ದರು.
ರಾಜ್ಯ ಕೀಟಶಾಸ್ತ್ರಜ್ಞ ಅಧ್ಯಯನ ತಂಡದಿಂದ ನಗರದ P W D camp, Mehboob colony, Venkateshwara Nagar, Yeggapur ವಾರ್ಡ್ಗಳಿಗೆ ಭೇಟಿ ನೀಡಿ ಡೆಂಗೆ, ಚಿಕನ್ಗುನ್ಯಾ, ಮಲೇರಿಯಾ ಹಾಗೂ ವಿಶೇಷವಾಗಿ ಆನೆಕಾಲು ರೋಗಗಳಿಗೆ ಕಾರಣವಾಗುವ ಸೊಳ್ಳೆಗಳನ್ನು ಸಂಗ್ರಹಿಸಿ ಅಧ್ಯಯನ ನಡೆಸಲಾಯಿತು.
ಮುಖ್ಯ ಉದ್ದೇಶ ಸಾಂಕ್ರಾಮಿಕ ರೋಗಗಳು ಹಬ್ಬಲಿಕ್ಕೆ ಕಾರಣವಾಗುವ ಸೊಳ್ಳೆಗಳ ವರ್ಗೀಕರಣದೊಂದಿಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಅಗತ್ಯವಾದ ಪರಿಹಾರ ಕ್ರಮದ ಪ್ರಚಾರಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ ಎಂದು ಬೀದರ್ ಜಿಲ್ಲೆಯ ಕೀಟಶಾಸ್ತ್ರಜ್ಞ ಜೀತುಲಾಲ್ ಪವಾರ್ ಅವರು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಈ ವೇಳೆ ಮೇಲ್ವಿಚಾರಕ ಎಚ್ ಎಫ್ ಹಣಿಗೆ ಮಾತನಾಡಿ, ಈಡಿಸ್ ಈಜಿಪ್ಟ್, ಅನೋಫಿಲಿಯಸ್ ಕುಲಿಕ್ಸ್ ಪ್ರಭೇದಗಳ ಸೊಳ್ಳೆಗಳ ಬೆಳವಣಿಗೆಗೆ ಮತ್ತು ಹರಡುವ ಸ್ಥಳಗಳನ್ನು ಪರೀಕ್ಷೆ ಮಾಡಿ ಮುಂಜಾಗ್ರತಾ ಕ್ರಮಗಳಿಗೆ ಈ ಕಾರ್ಯಕ್ರಮ ಅನುಕೂಲವಾಗಿದೆ ಎಂದರು. ಈ ವೇಳೆ ಆಶಾ ಕಾರ್ಯಕರ್ತರಾದ ಮಹಾನಂದಿ, ಮಹಾದೇವಿ, ಕಸ್ತೂರಿ, ಯಶೋಧ, ಈರಮ್ಮ, ಸರೋಜ, ಕಾಶಿಬಾಯಿ ಸೇರಿದಂತೆ ಎಚ್ಐಒ ಕೇಂದ್ರದ ಹನುಮಂತ, ಪಿಎಚ್ಸಿಒ ತೇಜ ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಯದ್ದಲದೊಡ್ಡಿ ಗ್ರಾಮದ ಮನೆಗಳಲ್ಲಿ ಭೂಕುಸಿತ, ಪ್ರಾಣಾಪಾಯದಿಂದ ಪಾರು. ಡಿಸೆಂಬರ್ ಒಂದರಿಂದ ಕೇಂದ್ರ ಸಚಿವರ ಮನೆಯ ಮುಂದೆ ಬಿಸಿಯೂಟ ನೌಕರರ ಅನಿರ್ದಿಷ್ಟ ಹೋರಾಟ. ಸಿದ್ಧಪರ್ವತ ಅಂಬಾಮಠದ ಅಂಬಾದೇವಿ ದೇವಸ್ಥಾನದ ನಿರ್ಮಾಣದಲ್ಲಿ ಗೊಂದಲ, ಕೋಟ್ಯಾಂತರ ರೂಪಾಯಿ ಪೋಲು, ಹೊಣೆಯಾರು? ವಾರ್ಷಿಕ ಕರಡು ಅಭಿವೃದ್ಧಿ ಅನುಮೋದನೆ ಕ್ರಿಯಾ ಯೋಜನೆ ಸಭೆ, ಕೆಲ ಅಧಿಕಾರಿಗಳು ಗೈರು. ವಿಕಲಚೇತನರ ಕಲ್ಯಾಣ ಕಾಮಗಾರಿಗೆ ಮೀಸಲಿಟ್ಟ ಅನುದಾನ ಪಿಡಿಒ ಜೆಇ ದುರ್ಬಳಕೆ ಆರೋಪ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.